ರೈಡರ್, ರೈಡರ್, ರೈಡರ್. ನಮ್ಮ ಬೆಂಗಳೂರು ತಂಡವು ಸತತವಾಗಿ ಮೂರು ಮಂದಿ ರೈಡರ್ ಅನ್ನು ತೆಗೆದುಕೊಂಡಿದೆ. ಒಂದಲ್ಲ, ಎರಡಲ್ಲ, ಮೂರು ಮಂದಿ ರೈಡರ್ ಅನ್ನು ನಮ್ಮ ಬೆಂಗಳೂರು ಬುಲ್ಸ್ ತೆಗೆದುಕೊಂಡಿದೆ. ಪ್ರದೀಪ್ ನರ್ವಾಲ ಹಾಗೂ ಅಜಿಂಕ್ಯ ಪವಾರ್ ಮತ್ತು ಜೈ ಭಗವಾನ್ ಅವರನ್ನು ನಮ್ಮ ಬೆಂಗಳೂರು ಬುಲ್ಸ್ ಆಕ್ಷನ್ ನಲ್ಲಿ ತೆಗೆದುಕೊಂಡಿದೆ. ಎರಡನೇ ದಿನದ ಆಕ್ಷನ್ ನಲ್ಲಿ ಹದಿನೆಂಟನೇ ಪ್ಲೇಯರ್ ಜೈ ಭಗವಾನ್ ಅವರನ್ನು ನಮ್ಮ ಬೆಂಗಳೂರು ಬುಲ್ಸ್ ಖರೀದಿ ಮಾಡಿದೆ. ಜೈ ಭಗವಾನ್ ಅವರು ಕಳೆದ ಸೀಸನ್ ನಲ್ಲಿ you Mumba ಪರವಾಗಿ ಆಡುತ್ತಿದ್ದರು. ಯು ಮುಂಬಾದಲ್ಲಿ ಒಳ್ಳೆಯ ಪ್ರದರ್ಶನ ಕೊಟ್ಟಿದ್ದರು ಹಾಗೂ ನ್ಯಾಷನಲ್ ಲೆವೆಲ್ ನಲ್ಲಿ ಅತ್ಯುನ್ನತ ಆಟವನ್ನು ಆಡಿದ್ದಾರೆ. ನ್ಯಾಷನಲ್ ನಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ ಅನ್ನು ಗಳಿಸಿದ ಹೆಗ್ಗಳಿಕೆ ಇವರಿಗಿದೆ. ಇವರ ರೈಡ್ ಪಾಯಿಂಟ್ ಹಾಗೂ ಸ್ಟ್ರೈಕ್ ರೇಟ್ ನೋಡೋದಾದ್ರೆ, ಇವರ ಟೋಟಲ್ ರೈಡ್ಸ್ ಮುನ್ನೂರ ಎಂಬತ್ತಿದೆ, ಟಚ್ ಪಾಯಿಂಟ್ಸ್ ಎರಡ್ನೂರ ಇಪ್ಪತ್ತೈದು ಇದೆ, ಬೋನಸ್ ಪಾಯಿಂಟ್ಸ್ ಐವತ್ತೊಂಬತ್ತು, ರೈಡ್ ಪಾಯಿಂಟ್ಸ್ ಎರಡ್ನೂರ ಎಂಬತ್ನಾಲ್ಕು, strike raids seventy four point seventy three. Raid points per match ನೋಡಿದ್ರೆ ten point ninety two, super raid seventeen, super tens twenty seven. ಹಾಗೂ ಇವರ ಡಿಫೆನ್ಸ್ ನೋಡಿದರೆ total tackles forty one, tackle points thirteen, successful tackles per match ನೋಡಿದರೆ ಜೀರೋ ಪಾಯಿಂಟ್ ಫೈವ್ ಇದೆ. ಟ್ಯಾಕಲ್ಸ್ ಸಕ್ಸಸ್ ರೇಟ್ ನೋಡಿದರೆ thirty one point seventy one ಇದೆ. ಸೂಪರ್ ಟ್ಯಾಕಲ್ಸ್ ಅನ್ಕ ಯಾವುದೂ ಇಲ್ಲ. ಹೈಫೈ ಅನ್ಕ ಜೀರೋ ಇದೆ. ಜೈ ಭಗವಾನ್ ಅವರನ್ನು ನಮ್ಮ ಬೆಂಗಳೂರು ಬುಲ್ಸ್ ಅರವತ್ಮೂರು ಲಕ್ಷಕ್ಕೆ ಖರೀದಿ ಮಾಡಿದೆ. ಜೈ ಭಗವಾನ್ ಅವರು ನ್ಯಾಷನಲ್ ನಲ್ಲಿ ಅತ್ಯುನ್ನತ ಆಟವನ್ನು ಆಡಿದ್ದಾರೆ. ಜೈ ಭಗವಾನ್ ಅವರು ಹೋದ ವರ್ಷ you Mumba ತಂಡದಲ್ಲಿ ಆಟವಾಡುತ್ತಿದ್ದರು. ಈ ವರ್ಷ ನಮ್ಮ ಬೆಂಗಳೂರು ಬುಲ್ಸ್ ಅರವತ್ಮೂರು ಲಕ್ಷವನ್ನು ಕೊಟ್ಟು ನಮ್ಮ ತಂಡಕ್ಕೆ ಖರೀದಿ ಮಾಡಿದೆ. ಹೋದ ವರ್ಷ ರೈಡರ್ಗಳ ಕೊರತೆ ಇದ್ದ ಕಾರಣ ಈ ವರ್ಷ ನಮ್ಮ ಬೆಂಗಳೂರು ಬುಲ್ಸ್ ಅತಿ ಹೆಚ್ಚು ರೈಡರ್ಗಳನ್ನು ಖರೀದಿ ಮಾಡಿದೆ. ಅಜಿಂಕ್ಯ ಪವಾರ್ ಮತ್ತು ಪ್ರದೀಪ್ ನರ್ವಾಲ್ ಅವರನ್ನು ನಮ್ಮ ಬೆಂಗಳೂರು ಬುಲ್ಸ್ ತೆಗೆದುಕೊಂಡಿದೆ. ಅಜಿಂಕ್ಯ ಪವಾರ್ ಅವರಿಗೆ ಬರೋಬ್ಬರಿ ಒಂದು ಕೋಟಿದ ಹತ್ತು ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದೆ. ಹಾಗೂ ಪ್ರದೀಪ್ ನರ್ವಾಲ್ ಅವರಿಗೆ ಎಪ್ಪತ್ತು ಲಕ್ಷವನ್ನು ಕೊಟ್ಟು ನಮ್ಮ ಬೆಂಗಳೂರು ಬುಲ್ಸ್ ತೆಗೆದುಕೊಂಡಿದೆ. ಪ್ರೊ ಕಬಡ್ಡಿಯ ಇನ್ನಷ್ಟು ಅಪ್ಡೇಟ್ ಅನ್ನು ತಿಳಿಯಲು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಧನ್ಯವಾದಗಳು.